ಬಿಗ್ ಬಾಸ್ ಮನೆಗೆ ಬರಲು ಹನುಮಂತ ಬಟ್ಟೆಗೆ ಖರ್ಚು ಮಾಡಿದ ಹಣವೆಷ್ಟು? ಕೇಳಿದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ? ಕನ್ನಡದ ಅತಿ ದೊಡ್ಡ reality show Bigg Boss season 11 end ಆಗುತ್ತಿದೆ. ಇದೇ ವಾರ ಬಿಗ್ ಬಾಸ್ ಸೀಸನ್ 11 ರ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು 6 ಮಂದಿ ಫೈನಲಿಸ್ಟ್ಗಳಾಗಿ ಹೊರಹೊಮ್ಮಿದ್ದಾರೆ. ಈ 6 ಜನರಲ್ಲಿ ಓರ್ವ ಸ್ಪರ್ಧಿ ಬಿಗ್ ಬಾಸ್ ಸೀಸನ್ 11 ರ ಟ್ರೋಫಿಯನ್ನು ತಮ್ಮದಾಗಿಸಿಕೊಳ್ಳಲಿದ್ದಾರೆ. ಅದು ಯಾರೆಂದು ಭಾನುವಾರದ ಸಂಚಿಕೆಯಲ್ಲಿ ತಿಳಿದು ಬರಲಿದೆ. ಇಂಟರೆಸ್ಟಿಂಗ್ ವಿಚಾರ ಏನೆಂದರೆ, ಸ್ಪರ್ಧಿಗಳು ಬಿಗ್ ಬಾಸ್ ಹೋಗುವಾಗ ಎಷ್ಟು ಶಾಪಿಂಗ್ ಮಾಡಿರುತ್ತಾರೆ ಅಂತ ವೀಕ್ಷಕರಲ್ಲಿ ಗೊಂದಲ ಇರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಒಮ್ಮೆ ಹಾಕಿಕೊಂಡಿರುವ ಬಟ್ಟೆಯನ್ನು ಮತ್ತೊಮ್ಮೆ ಹಾಕಿಕೊಳ್ಳುವುದು ತುಂಬಾ ವಿರಳ. ಹೀಗಾಗಿ ಬಿಗ್ ಬಾಸ್ ಮನೆಗೆ ಹೋಗುವ ಮುನ್ನ ಲಕ್ಷ ಲಕ್ಷ ರೂಪಾಯಿ ಶಾಪಿಂಗ್ ಮಾಡಿರುತ್ತಾರೆ. ಆದರೆ ಈ ಬಾರಿಯ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದ ಹನುಮಂತ ಎಷ್ಟು ರೂಪಾಯಿ ಶಾಪಿಂಗ್ ಮಾಡಿದ್ದಾನೆ ಅಂತ ಎಲ್ಲರಿಗೂ ಕುತೂಹಲ ಇತ್ತು. ಆದರೆ ಇದೀಗ ಹನುಮಂತ ಬಿಗ್ ಬಾಸ್ ಬರೋದಕ್ಕೆ ಎಷ್ಟು ಹಣವನ್ನು ಖರ್ಚು ಮಾಡಿದ್ದಾನೆ ಅಂತ ಖುದ್ದು ದೋಸ್ತ ಧನರಾಜ್ ಹೇಳಿದ್ದಾರೆ. ನಾನು 22,000 ರೂಪಾಯಿ ಬಟ್ಟೆಗಳಿಗಾಗಿ ಖರ್ಚು ಮಾಡಿದ್ದೀನಿ. ಆದ್ರೆ ನಮ್ಮ ದೋಸ್ತ 2 ಅಂಗಿ 2 ಲುಂಗಿ ಮಾತ್ರ ತೆಗೆದುಕೊಂಡು ಬಂದಿದ್ದ, ಇದಕ್ಕೆ ಕೇವಲ 2,000 ರೂಪಾಯಿ ಮಾತ್ರ ಖರ್ಚು ಮಾಡಿದ್ದಾನೆ. ಇಷ್ಟು ಸಾಕಾಗುತ್ತಾ ದೋಸ್ತ ಎಂದು ಕೇಳಿದಕ್ಕೆ ಅವರು ಈ ಎರಡರಲ್ಲೇ 3 ತಿಂಗಳು ಇರಬಹುದು ಬಾ ದೋಸ್ತ ಅಂತ ಹೇಳಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.